ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಸೊ ನಿನ್ನೆ ಹೇಳ್ದಾಗೆ ನಿನ್ನೆ ವಿಡಿಯೋನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆಯೇ ನನ್ನ ಮಗಂದು ಗೋಳಾಟ ನೋಡಿ, ಅಲ್ಲಿ ತುಂಬ ಗೋಳಾಡ್ತಾ ಇದ್ದ. ಅವನಿಗೆ ಇಂಜೆಕ್ಷನ್ ಬೇಕು ಅನ್ನೋ ಮೂಡಲ್ಲೇ ಇರಲಿಲ್ಲ. ಸೊ ಯಾವ ಥರ ಅಂತ ಹೇಳಿದ್ರೆ ನಾನು ಹೇಳಿ ಹೇಳಿ ಸಾಕಾಗೋಗ್ತಿತ್ತು. ಅವ್ನಿಗೆ ಇಂಜೆಕ್ಷನ್ ಅಂದರೆ ಏನೋ ಒಂದು ಅಂತ ಅಂದ್ಕೊಬಿಟ್ಟಿದ್ದಾನೆ. ಅಷ್ಟು ಬೀಳ್ತಾನೆ ಏಳ್ತಾನೆ, ಅವೆಲ್ಲ ಲೆಕ್ಕಕ್ಕೇ ಇಲ್ಲ. ಸೊ ಅವ್ನು ವಾಶ್ರೂಮ್ಗೆ ಹೋದರೆ ವಾಶ್ರೂಮ್ಗೂ ಬರ್ತಾ ಇರಲಿಲ್ವಂತೆ. ಸುಮ್ಮನೆ ಹೋಗೋದು ಬರೋದು, ಅಟ್ಲೀಸ್ಟ್ ಆವಾಗಲಾದರೂ ನಮಗೆ ಇಂಜೆಕ್ಷನ್ ತಪ್ಪುತ್ತಲ್ಲ ಅಂತ ಹೇಳಿ ಒಂದೊಂದು ಅದೊಂದು ಮಾಡ್ತಾಯಿದ್ದ. ವಾಶ್ರೂಮ್ಗೆ ಹೋಗಿ ಬಂದಮೇಲೆ ಎಮ್ಮೆ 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 ಅಂದರೆ
injuction.
ನಾವು ಕಾಯ್ತಾ ಇದ್ವಿ, ಕರೀತಾರೆ ಕರೀತಾರೆ ಅಂತ. ಕರೆಯೋಂಗಿಲ್ಲ, ಇವನ್ ರಾಮಾಯಣ ಬಿಡೋಂಗಿಲ್ಲ.
ಪಪ್ಪ ಎಲ್ಲೋಯ್ತು?
ನಾವು ವೆಯ್ಟ್ ಮಾಡ್ತಾಯಿದ್ವಿ ಡಾಕ್ಟ್ರು ಕರೀತಾರೆ ಅಂಥೇಳಿ. ಫೈನಲಿ ಕರೆದ್ಬಿಟ್ರು. ಸೊ ಒಂದು ಸಲ ಇಂಜೆಕ್ಷನ್ ಮಾಡಿಸಿದ್ರೆ ಸಾಕು ಅನಿಸಿದೆ. ಅವ್ರ ಅಪ್ಪನೂ ಹೀಗೆ ಅಂತೆ, ಚಿಕ್ಕವ್ರು ಇರಬೇಕಾದ್ರೆ ಇಂಜೆಕ್ಷನ್ ಅಂತ ಹೇಳಿದ್ರೆ ಓಡೇ ಹೋಗಿರೋರಂತೆ. ಪಾಪ ಇವನು ಹಾಗೆಲ್ಲ ಏನೂ ಮಾಡಲಿಲ್ಲ ನಮಗೆ. ಬಟ್ ತುಂಬ ಅಂದರೆ ಪಾಪ ಮಕ್ಕಳಿಗೆ ಇಂಜೆಕ್ಷನ್ ಅಂದರೆ ಹೆದರಿಕೆ. ಅಲ್ಲಿ ಡಾಕ್ಟ್ರಿಗೆ ಗೊತ್ತಾಗ್ಬಿಡ್ತು ಇವನು ಫುಲ್ ನರ್ವಸ್ ಆಗಿದ್ದಾನೆ ಅಂತ. ಹಾಗೆಯೇ ಮಾತಾಡಿಸ್ಕೊಂಡು ಅಷ್ಟು ಪ್ರೀತಿಯಿಂದ ಮಾತಾಡಿಸಿ, ಹಾಗೆಯೇ ಅವನಿಗೊಂದು ಕೈಗೆ ಸ್ಟಾರ್ ಬೇರೆ ಹಾಕಿ ಕಳಿಸ್ಬಿಟ್ರು ನೋಡಿ ಅಲ್ಲಿ. ಅದಕ್ಕೆ ಇಂಜೆಕ್ಷನ್ ಅಂತ ಗೊತ್ತಾದ ತಕ್ಷಣ ಫುಲ್ ಅಳ್ತಿದ್ದಾನೆ. ನಿನ್ಕಿಂತ ಚಿಕ್ಕ ಚಿಕ್ಕ ಅಲ್ಲಿ ನೋಡಲಿ, ಎಷ್ಟು ಚಿಕ್ಕ ಮಗು ಇದೆ ಅಲ್ಲಿ ನೋಡು, ಎಷ್ಟು ಚಿಕ್ಕ ಮಗು ಇದೆ ಪಾಪ ಅಲ್ಲಿ ನೋಡಲಿ. ನಾನು ಅವನಿಗೆ ಪಾಪ ಅದನ್ನು ಮರೆಸ್ಬೇಕು ಅಂತೇಳಿ ಮಕ್ಕಳನ್ನೆಲ್ಲ ನೋಡು ಅಂತೇಳಿ ತುಂಬ ಸಮಾಧಾನ ಮಾಡ್ತಿದ್ದೆ, ಅದು ಕೇಳ್ತಿರ್ಲಿಲ್ಲ. ಫೈನಲಿ ಇಂಜೆಕ್ಷನ್ ಕರೆದ್ಬಿಟ್ರು. ಪಾಪ ನೋಡಿ ಅಲ್ಲಿ ಅವನು ಎಳ್ಕೊಂಡು ಬರೋದಾಗಿದೆ, ಬರಲ್ಲ ಅಂತ ಕುತ್ಕೊಂಡಿದ್ದಾನೆ. ಆದರೆ ಅದು ಕೊಡಿಸ್ಲೇಬೇಕಲ್ವ 6 ಇಯರ್ಸಿಂದು. ಸೊ ಸದ್ಯಕ್ಕೆ ಯಾವುದೂ ಇಂಜೆಕ್ಷನ್ ಕೊಡಿಸಿರ್ಲಿಲ್ಲ ಅವನಿಗೆ, ಬುದ್ಧಿ ಬಂದಮೇಲೆ ಯಾವುದೂ ಕೊಡಿಸಿರ್ಲಿಲ್ಲ. ಸೊ ಅಲ್ಲಿ ನೋಡಿ, ಅಲ್ಲಿ ಅವನು ಎಳ್ಕೊಂಡು ಬರೋದಾಗಿದೆ. ಡಾಕ್ಟರ್ಸ್ ಆಗಿರ್ಬೋದು, ಸಿಸ್ಟರ್ಸು ಎಲ್ಲ ಎತ್ಕೊಂಡು ಬಂದು ಮಲಗಿಸಿ ಆಮೇಲೆ ಇಂಜೆಕ್ಷನ್ ಕೊಡಿಸಿದ್ದು ಆಗಿತ್ತು. ತುಂಬ ಅಂದರೆ ತುಂಬ ಗೋಳಾಡ್ಬಿಟ್ವಪ್ಪ. ಅಷ್ಟೇ ಆಗಿದ್ದು, ಅಲ್ಲೇನಾದ್ರೂ ಬೇರೆ ಇದೆಯಾ? ಸುಮ್ಮನೆ ಅಲ್ಲ ಅದು. ಯಪ್ಪ, ಅಷ್ಟಕ್ಕೆ ಅಳ್ತೀಯಲ್ಲ ಮಗನೇ. ಇಡಿ ಇಡಿ ಇಡಿ
ಸರಿ.
ಇಡು ಇಡು, ಅಲ್ಲೇ ಇಟ್ಬಿಡಿ.
ಹಿಂಗೆ ಇಲ್ಲ. ಹಾಂ, ಸರಿ ಇದೆಯಾ? ಹಂಗೆ ಇರಲಿ.
ಅಲ್ಲಲ್ಲ, ಅವರಪ್ಪ ಕೂರಿಸ್ಕೊಂಡಿದ್ದು ಸರಿಯಾಗಲಿಲ್ಲ ಅಂಥೇಳಿ ನನ್ನನ್ನು ಕೂರಿಸ್ಕೊ ಅಂಥೇಳಿ ನನ್ನ ಜೊತೆ ಬಂದು ಪಾಪ ತುಂಬ ಅಂದರೆ ತುಂಬಾ ಗೋಳಾಡ್ಬಿಟ್ಟ. ಅದನ್ನೇ ಸಮಾಧಾನ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ನನಗಂತೂ ಪಾಪ ಬೇಜಾರಾಗೋಯ್ತು. ಅದು ಇಂಜೆಕ್ಷನ್ ಕೊಟ್ಟಿದ್ರಲ್ವ, ಅದಕ್ಕೆ ಐಸ್ ಕ್ಯೂಬ್ ಕೊಟ್ಟಿದ್ದರು. ಅದನ್ನ ಇಟ್ಕೊಂಡು ಒಂದು ಕಾಲು ಗಂಟೆ ಕೂತ್ಕೊಳ್ಳಿ ಅಂತ ಹೇಳಿದರು. ಅದಕ್ಕೆ ಕೂತ್.
ಅಪ್ಪ ಫೈನಲಿ ಇಂಜೆಕ್ಷನ್ ಮುಗೀತು. ಇಂಜೆಕ್ಷನ್ ಮುಗಿಸ್ಕೊಂಡು ಇವಾಗ ಅದು injuctionಗೆ ಜ್ವರ ಬರುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ಇವಾಗ ಹೋಗ್ಬಿಟ್ಟು ಸ್ವಲ್ಪ ಏನಾದರೂ ಇಡ್ಲಿನ ದೋಸೆನ ತಿನ್ನಿಸ್ಕೊಂಡು ಆಮೇಲೆ ಒಂದು ಸ್ವಲ್ಪ ಟ್ಯಾಬ್ಲೆಟ್ಸ್ ಕೊಟ್ಬಿಟ್ಟು 6 ಅವರ್ಸಿಗೆ ಒಂದು ಟ್ಯಾಬ್ಲೆಟ್ಸ್ ಕೊಡೋದಕ್ಕೆ ಹೇಳಿದ್ದಾರೆ. ಬನ್ನಿ ಹೋಗಿ ಅವ್ನಿಗೊಂದು ಸ್ವಲ್ಪ ಏನಾದರೂ ತಿನ್ನೋದಕ್ಕೆ ಕೊಟ್ಕೊಂಡು ಆಮೇಲೆ ಅವನಿಗೆ ಟ್ಯಾಬ್ಲೆಟ್ಸ್ ಕೊಟ್ಬಿಟ್ಟು ಮನೆ ಕರ್ಕೊಂಡು ಹೋದ್ರೆ ಸಾಕಪ್ಪ ಅನ್ಸಿದೆ. ಸಂಜೆ ಒಂದು ಹಬ್ಬ ಅಂದರೆ ಒಂದು 5, 5:30 ಆಗಿಬಿಟ್ಟಿತ್ತು ಅವನಿಗೆ ಇಂಜೆಕ್ಷನ್ ಎಲ್ಲ ಮಾಡಿಸ್ಬೇಕಾದ್ರೆ. ಸೊ ಕ್ಯಾಂಟೀನಲ್ಲೇ ತಿನ್ಸ್ಕೊಂಡು ಹೋಗೋಣ, ಮತ್ತು ಮನೆಗೆ ಹೋಗಿ ಕೊಡಬೇಕಾದ್ರೆ ಟ್ಯಾಬ್ಲೆಟ್ಸ್ನ ಲೇಟ್ ಆಗುತ್ತೆ ಅಂತ ಡಾಕ್ಟ್ರು ಹೇಳಿದ್ರು. ಸೊ ಏನಾದರೂ ತಿನ್ನಿಸ್ಕೊಂಡ್ಬಿಟ್ಟು ಆಮೇಲೆ ಟ್ಯಾಬ್ಲೆಟ್ಸ್ ಕೊಡಿ ಅಂತ ಹೇಳಿದ್ರು. ಅದಕ್ಕೆ ಇಲ್ಲೇ ತಿನ್ಸ್ಕೊಂಡು ಹೋಗೋಣ ಅಂತೇಳಿ ಕಾಯ್ತಾ ಇಂಜೆಕ್ಷನ್ ಕೊಡಿಸ್ಕೊಂಡು ಇವಾಗ ಏನಾದರೂ ತಿನ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಇದು ನೋಡಿ ಪಾರ್ವತಿ ಹಾಸ್ಪಿಟಲ್ ಕ್ಯಾಂಟೀನ್. ನಾನು ಎಲ್ಲಿಗೆ ಹೋದ್ರೂ ಒಂದು ಬಾಟ್ಲ್ ನೀರಂತೂ ಇಟ್ಕೊಂಡೇ ಇಟ್ಕೊಂಡಿರ್ತೀನಿ ಅವನಿಗೋಸ್ಕರ. ಹಾಗೆಯೇ ನಮ್ಮ ಮನೆಯವರು ತೊಗೊಬರ್ತೀನಿ ಅಂತೇಳಿ ಹೋಗಿದ್ದಾರೆ.
ಬಿಸಿ.
ಬಿಸಿನಾ? ಫುಡ್ಡಂತೂ ತುಂಬ ಚೆನ್ನಾಗಿತ್ತು, ತುಂಬ ಬಿಸಿ ಬಿಸಿ ಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಹಾಗೆ ನಾವು ಅವನಿಗೆ ಸೆಟ್ ದೋಸೆ ತೊಗೊಂಡಿದ್ವಿ, ಸೆಟ್ ದೋಸೆ ತಿಂತಾ ಇದ್ದಾನೆ. ಅದೇ ಈ ಇಂಜೆಕ್ಷನ್ ಬಗ್ಗೆನೇ ಸುಮ್ಮನೆ ಮಾತಾಡ್ತಾ ಇದ್ವಿ. ಹೀಗೇ ತುಂಬ ಅಂದರೆ ತುಂಬ ಗೋಳಾಡ್ಬಿಟ್ವಪ್ಪ ಇವನಿಗೆ. ಅಂದರೆ ಚಿಕ್ಕ ಮಕ್ಳು ಇರಬೇಕಾದ್ರೆ ಏನು ಬೇಕಾದರೂ ಮಾಡ್ಬೋದು, ದೊಡ್ಡವರಾದ್ಮೇಲೆ ಇಂಜೆಕ್ಷನ್ ಕೊಡಿಸೋದಂತೂ ತುಂಬ ಅಂದರೆ ತುಂಬ ಕಷ್ಟ ಇದೆ. ಇವ್ನು ಫಸ್ಟ್ ಮಂತಲ್ಲೇ ನಾನು ತುಂಬ ಹತ್ಬಿಟ್ಟಿದ್ದೆ ಇಂಜೆಕ್ಷನ್ ಕೊಡಿಸ್ಬೇಕಾದ್ರೇ. ಬಟ್ ಇವಾಗ ಅದೆಲ್ಲ ನೋಡ್ಬಿಟ್ಟು ನನಗೆ ಒಂದು ಸ್ವಲ್ಪ ಅಭ್ಯಾಸ ಆದಂಗೆ ಆಗೋಗಿದೆ, ಅದರಲ್ಲೇನು ಸಮಸ್ಯೆ ಆಗಲಿಲ್ಲ. ಬಟ್ ನನಗೂ ಬೇಜಾರಾಯಿತು. ಮಕ್ಕಳು ಸ್ವಲ್ಪ ಏನಾದರೂ ಆದರೂ ಸ್ವಲ್ಪ ಅಪ್ಪ ಅಮ್ಮಂಗೆ ತುಂಬಾ ನೋವಾಗುತ್ತಲ್ವ, ಹಾಗೆಯೇ ನನಗೂ ಸ್ವಲ್ಪ ಬೇಜಾರಾಯಿತು. ಬಟ್ ಅದು ಅನಿವಾರ್ಯ ಇದೆ, ಕೊಡಿಸ್ಲೇಬೇಕಾಗಿತ್ತು. ಹಾಗೆಯೇ ಅದೇ ಹೇಳ್ತಾ ಇದ್ದು ತಿಂಡಿ ತುಂಬ ಚೆನ್ನಾಗಿತ್ತು ಅಂತೇಳಿ. ಅಂದರೆ ಹಾಗೆಯೇ ನೀಟ್ನೆಸ್ ಅಂತೂ ತುಂಬ ನೀಟಾಗಿ ಇಟ್ಟಿದ್ರಪ್ಪ. ಇಲ್ಲಿ ನಮ್ಮಿಬ್ಬರನ್ನ ತಿನ್ನೋದಕ್ಕೆ ಬಿಟ್ಬಿಟ್ಟು ಅವರಪ್ಪ ಎಲ್ಲೋ ಏನೋ ಯಾರ್ದೋ ಫೋನ್ ಬಂತು ಅಂತೇಳಿ ಹೊರಗಡೆ ಹೋಗಿದ್ದಾರೆ. ಹಾಗೆಯೇ ನಾವು ತಿಂದ್ಕೊಂಡ್ಬಿಟ್ಟು ಮನೆಗೆ ಸ್ವಲ್ಪ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಮತ್ತೆ ಬೇಕಾದರೆ ಏನಾದರೂ ಹೊರಗಡೆ ಬರ್ಬೋದಲ್ಲ ಅಂಥೇಳಿ ಅಂದ್ಕೊಂಡ್ವಿ. ಸೊ ಮನೆಗೆ ಹೋಗೋಣ ಅಂಥೇಳಿ ಅಂದ್ಕೊಂಡಿದ್ದೀವಿ. ಅವನಿಗೂ ತುಂಬ ಸುಸ್ತಾಗ್ಬಿಟ್ಟಿತ್ತು. ಬೆಳಿಗ್ಗೆ ಎಲ್ಲ ಫುಲ್ ಸ್ಪೋರ್ಟ್ಸ್ ಡೇ ಇತ್ತು, ಇದರಿಂದ ಸ್ಪೋರ್ಟ್ಸ್ ಎಲ್ಲ ಆಡಿ ಅದು ಇದು ಅಂತೆಲ್ಲ ಅವನಿಗೂ ತುಂಬ ಅಂದರೆ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. ಈಗ ತಿಂಡಿ ಮುಗಿಸ್ಕೊಂಡು ಬಂದ್ವಿ. ಮುಗಿಸ್ಕೊಂಡು ಬಂದು ಅವನಿಗೊಂದು ಟ್ಯಾಬ್ಲೆಟ್ಸ್ ಕೊಡಬೇಕು. ಟ್ಯಾಬ್ಲೆಟ್ಸ್ ತಿನ್ನಿಸಿ ಆಮೇಲೆ ಇವಾಗ ಮನೆಗೆ ಹೋಗ್ಬೇಕು. ಮನೆಗೆ ಹೊರಟಿದ್ದೀವಿ. ಟ್ಯಾಬ್ಲೆಟ್ಸ್ ತಿನ್ನು ಫಸ್ಟು. ಏಯ್ ಬಿದ್ದೋಗುತ್ತೆ, ಜ್ವರ ಬರುತ್ತೆ ಅಂತ ಹೇಳಿದಾರಲ್ಲ, ಅದಕ್ಕೆ ಟ್ಯಾಬ್ಲೆಟ್ಸ್ ಕೊಡಬೇಕಾಗಿದೆ. ಅದಕ್ಕೆ ಟ್ಯಾಬ್ಲೆಟ್ಸ್ ಕೊಟ್ಬಿಟ್ಟು ಇಂಜೆಕ್ಷನ್ ಕೊಡಿಸ್ಬೇಕಾದ್ರೆ ಹೆಂಗೆ ಆಡ್ತಿದ್ದ ನೋಡಿ. ಇವಾಗ ಅಪ್ಪನ ಕರ್ಕೊಂಡು ಎಲ್ಲೋ ಮೀನು ನೋಡ್ಬೇಕಂತೆ, ಮೀನು ನೋಡೋಕೆ ಹೋಗ್ತಾ ಇದ್ದಾನೆ. ಪಾಪ ತುಂಬ ಅಂದರೆ ತುಂಬಾ ಹಠ ಮಾಡಿಬಿಟ್ಟ ಇಂಜೆಕ್ಷನ್ ಕೊಡಿಸ್ಬೇಕಾದ್ರೆ. ಏನು ಸೂಜಿ ಚುಚ್ತಾರೆ ಅನ್ನೋ ಥರ ನಮಗೂ ಹಾಗೆ ಆಗ್ತಿತ್ತಲ್ವ.
ಇಲ್ಲಿ ಟ್ಯಾಬ್ಲೆಟ್ಸ್ ತಗೊಳಕ್ ಹೇಳಿ ಅವನಿಗೆ, ಟ್ಯಾಬ್ಲೆಟ್ಸ್ ತಗೊಳಕ್ ಹೇಳಿ.
ಟ್ಯಾಬ್ಲೆಟ್ಸ್ ತಗೋ ಕಂದ.
ಅಯ್ಯೋ, ಮೀನ್ ಹಿಡಿಯೋದಕ್ಕೆ ಅಲ್ಲೊಂದು ಹಕ್ಕಿ ಇದೆಯಾ ನೋಡಿ ಅಲ್ಲಿ.
ಹಾಂ, ಬೆಳಕ.
ಹಾ, ಹೆಂಗ್ ಕೂತಿದೆ ನೋಡಿ ಅದು, ಹೆಂಗ್ ಹೊಂಚಾಕೊಂಡು ಕೂತಿದೆ.
ಹೆಂಗೆ ಯಾರ್ದ ಮುಕ್ಕಲ್ ತೆಗಿಯೋದು?
ಮುಕ್ಕಲ್ ತೆಗೀರಿ. ಹಾಗೆಯೇ ಅವನಿಗೆ ಒನ್ ಟ್ಯಾಬ್ಲೆಟ್ಸಲ್ಲಿ ಮುಕ್ಕಾಲು ಟ್ಯಾಬ್ಲೆಟ್ಸ್ ಕೊಡಿ ಅಂತ ಹೇಳಿದರು. ಸೊ ತಿಂದ್ಕೊಂಡು ಇವಾಗ ಮನೆಗೆ ಹೋಗೋಷ್ಟೊತ್ತಿಗೆ ಕತ್ಲೆನೇ ಆಗಿಬಿಡ್ತು ಹೋಗೋಷ್ಟೊತ್ತಿಗೆ. ಹಾಗೆಯೇ ಮನೆಗೆ ಹೋಗ್ಬೇಕಾದ್ರೆ ಕತ್ಲೆ ಆಗ್ತಾಯಿದೆ, ಸಿಕ್ಕಾಪಟ್ಟೆ ಲೇಟ್ ಆಯಿತು ನಾವು ಹೋಗಿ ಬಂದಿದ್ದು. ಅಂದರೆ ಇವತ್ತು ತುಂಬ ಅಂದರೆ ತುಂಬ ಟಯರ್ಡ್ ಆಗಿಬಿಟ್ಟಿತ್ತಪ್ಪ ಬೆಳಿಗ್ಗೆಯಿಂದ. ಹಾಗೆಯೇ ಹೋಗ್ತಾ ಇರಬೇಕಾದ್ರೆ ನಂಗೊಂದು ಸ್ವಲ್ಪ ಯಾವುದೋ ಇಡ್ಲಿ ತಿನ್ನೋಣ ಅನ್ನಿಸ್ತು. ಸೊ ಅಲ್ಲಿ ಎಲ್ಲ ಸ್ಟಾಲ್ಸ್ ಎಲ್ಲ ಹಾಕ್ಕೊಂಡಿದ್ರಲ್ವ, ಅಲ್ಲಿ ತಿಂಡಿ ಬಂಡಿ ಅಂತೇಳಿ ನಾನು ಫಸ್ಟ್ ಒಂದು ವೀಡಿಯೋ ಮಾಡಿದ್ದೀನಿ ಅದ್ರ ಬಗ್ಗೆ. ಅಲ್ಲಿ ನನಗೆ ಇಡ್ಲಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ಅಲ್ಲಿ ಇಡ್ಲಿ ತಿನ್ಕೊಂಡು ಹೋಗೋಣ ಅಂತ, ಅಲ್ಲಿ ಇಡ್ಲಿ ವಡೆ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆ ಶೇರ್ ಮಾಡಿ, ಹಾಗೆ ಏನಾದರೂ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅದರ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಪ್ಲೀಸ್ ಪ್ರೆಸ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬರು ಕೂಡ ನನಗೆ ತುಂಬಾ ತುಂಬಾ ಮುಖ್ಯ. ಹಾಗೆಯೇ ಇನ್ನೂ ಒಳ್ಳೊಳ್ಳೆ ವೀಡಿಯೋ ಹಾಕೋದಕ್ಕೆ ನನಗೆ ಸ್ಫೂರ್ತಿಯಾಗುತ್ತೆ. ಸೊ ಇನ್ನು ನಾನು ಮನೆಗೆ ಹೋಗ್ತೀನಿ. ಇಲ್ಲೊಂದು ಸ್ವಲ್ಪ ತಿನ್ಕೊಬಿಟ್ಟು ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿದ್ರೆ ಸಾಕು ಅನಿಸಿದೆ. ಬೆಳಗ್ಗೆಯಿಂದ ಅಂತೂ ಒಂದು ನಿಮಿಷನೂ ಟೈಮೇ ಇಲ್ಲ ನಮಗೆ. ಹಾಗೆಯೇ ತುಂಬ ಚೆನ್ನಾಗಿತ್ತು ಇಡ್ಲಿ ಮತ್ತು ವಡೆ ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ. ಹಾಗೆ ಇವತ್ತು ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಸರಿನಾ? ಬಾಯ್.